ಕುರಿಗಳಿಗೆ ಬೂಸ ಹೆಂಗಿಗ್ಬೇಕು ಏನು ಅಂತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ.
ಈ ಬೂಸವನ್ನು
ನಾವು ಇಸ್ಕೊಂಬರೋದು ಹಾಲ್ ಡೈರಿಯಿಂದ. ಬೂಸ ಒಂದು ಬಟ್ಲಲ್ಲಿ ಹಾಕೊಂಡು ಅದ್ರಾಗ ಸ್ವಲ್ಪ ತಗ್ಗಷ್ಟು ನೀರು ಹಾಕೊಂಡು ಕ್ಲೀನಾಗಿ ಕಲ್ಸ್ಕೋಬೇಕು. ನಾನು ಹೆಂಗೆ ಕಲ್ಸ್ಕೊಂತ ಇದ್ ನೋಡಿ, ಹೆಂಗೆ ಕಲ್ಸ್ಕೋಬೇಕು. ಈ ಥರ ಇರುತ್ತೆ. ನಾವು ಹೆಂಗೆ ಕಲ್ಸ್ಕೊಂಡಿರ್ತೀರೋ ಏನು ಅಂತ.
ನಾನು ಯಾವ ರೀತಿ
ಕಲ್ಸ್ಕೊಂಡಿದ್ದೀನೋ ಅದೇ ರೀತಿ ನೀವು ಕಲ್ಸ್ಕೊಂಡ್ಬಿಟ್ಟು ಕುರಿಗೆ ಇಕ್ಕಿದ್ರೆ ಅದು ಕೇಸರಿ ಬಾತ್ ತಿನ್ನಂಗೆ ತಿನ್ಬಿಡುತ್ತೆ. ನಾವು ಹೆಂಗೆ ನೀಟಾಗಿ ಕಲ್ಸಿದ್ರೆ ಅದ್ರಿಗೂ ತಿನ್ನಕ್ಕೆ ಇಷ್ಟ ಆಗುತ್ತೆ. ನೀವು ಎಷ್ಟು ಕಿತ್ತ ಇಕ್ಕಿದ್ರೇನು ಅದು ಕ್ಲೀನಾಗಿ ತಿನ್ಬಿಡುತ್ತೆ. ಬೂಸ್ಟು ಹಾರ್ಲಿಕ್ಸ್ ಇದ್ದಂಗೆ ಇರುತ್ತೆ ಅದ್ರಿಗೆ.
ಒಂದು ಸ್ಪೂನ್
ಕಲ್ಲುಪ್ಪು ಹಾಕೋಬೇಕು ಈ ಬೂಸದಕ್ಕೆ, ಯಾಕಂದ್ರೆ ಅದ್ರಿಗೂ ಸ್ವಲ್ಪ ರುಚಿ ಇರುತ್ತೆ. ಎರಡನ್ನೂ ಕೇಸರಿ ಬಾತ್ ಕಲ್ಸ್ದಂಗೆ ಕಲ್ಸ್ಕೋಬೇಕು ಕ್ಲೀನಕ್ಕ.
ನಾವು
ಎತ್ಕೊಂಡೋಗ್ಬಿಟ್ಟು ಅದ್ರ ಮುಂದೆ ಇಕ್ಕಿದ್ರೆ ಸಾಕು, ಒಂದ್ 5 ನಿಮಿಷಕ್ಕೆಲ್ಲ ಬಡ್ಸ್ಬಿಡುತ್ತೆ, ಎಲ್ಲ ಕ್ಲೀನಾಗಿ ನಾಕೊಂಡ್ಬಿಡುತ್ತೆ. ಒಂದ್ ಚೂರು ಬಿಡದೆ ಎಲ್ಲ ಕ್ಲೀನಾಗಿ ನಾಕೊಂಡ್ಬಿಡುತ್ತೆ. ಸ್ವಲ್ಪ ಕುರಿಗಳಿಗೂ ಇದನ್ನು ತಿನ್ನಿದ್ರೆ ಆಗೋದಿರಲ್ಲ, ಇದ್ರು ಟ್ರೈ ಮಾಡಿಬಿಟ್ಟು ನೋಡಿ ಇನ್ನೊಂದ್ ಕಿತ ತಿನ್ನುತ್ತೆ ಅದೇ. ನಮ್ ಕುರಿ ನೀರ್ ಕುಡಿತಾ ಇಲ್ಲ ಅಂತ ಹೇಳ್ಬಿಟ್ಟು ನಾವ್ ಈ ತರ ಮಾಡಿದ್ದು. ನೀವು ಯಾವ ಕುರಿ ನೀರ್ ಕುಡಿತಾ ಇಲ್ವಾ ಇದೇ ತರ ಮಾಡಿ ನೀವು. ಯಾವ್ದು ವೆರೈಟಿ ಅದು ಬೂಸ ಅಲ್ಲ, ಮಾಮೂಲಿ ಡೈರಿಯಲ್ಲಿ ಕೊಡೋ ಬೂಸಾನೇ ಇದು ಕುರಿಗಳಿಗೆ ಇಕ್ಕಿರೋದು ನಾವು. ಮತ್ತೆ ಜಾಸ್ತಿ ನೀರ್ ಹಾಕಕ್ ಹೋಗ್ಬಾರ್ದು, ಜಾಸ್ತಿ ಬೂಸನು ಹಾಕಕ್ ಹೋಗ್ಬಾರ್ದು. ಕುರಿಗಳು ಏನಾದ್ರು ಜಾಸ್ತಿ ಇದ್ರೆ ಬೂಸಾನು ಮತ್ತು ನೀರು ಜಾಸ್ತಿ ಹಾಕೋಬಹುದು, ಏನು ಪರವಾಗಿಲ್ಲ. 5 ನಿಮಿಷಕ್ಕೆಲ್ಲ ಕ್ಲೀನಿಗೆ ತಿನ್ಬಿಡ್ತು ನಮ್ಮ ಕುರಿಗಳು. ಇವತ್ತು ಕತೆ ಎಷ್ಟು, ನಾಳೆ ಸಿಗೋಣ. ಈ ಒಂದು ಮಾಹಿತಿಗಳು ಬೇಕಂದ್ರೆ ಈ ಐಡಿಯನ್ನು ಫಾಲೋ ಮಾಡಿ.